ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಂದಿನಂತೆ ಇವತ್ತೊಂದು ಪ್ರತ್ಯೇಕವಾದಂತಹ ಸ್ಪೆಷಲ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿದೆ. ಸ್ನೇಹಿತರೆ, ಧರ್ಮಸ್ಥಳದ ವಿಚಾರದಲ್ಲಿ, ಧರ್ಮಸ್ಥಳದ ಸಂಘಗಳ ವಿಚಾರದಲ್ಲಿ ಕೆಲವೊಂದು ಮಾಹಿತಿಗಳು ದಿನದಿಂದ ದಿನಕ್ಕೆ ಲಭ್ಯವಾಗ್ತಾ ಇದೆ. ಅದರ ಪ್ರಕಾರದಂತೆ ಇವಾಗ ಬ್ಯಾಂಕ್ ಸ್ಟೇಟ್ಮೆಂಟ್ ವಿಚಾರದಲ್ಲಿ ಕಪ್ಪು ಹಣ ಬಿಳಿ ಹಣ ಮಾಡ್ತಾ ಇದ್ದಾರಾ ಎನ್ನುವಂತಹ ಒಂದು ಸಂಶಯದ ಆಧಾರದ ಮೇಲೆ ಒಂದು ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಆ ಒಂದು ಆಡಿಯೋ ಎಲ್ಲ ಚಾನೆಲ್ಗಳು ನಿಮ್ಮ ಮುಂದೆ ಹಾಕಿದ್ದವು. ಆದ್ರೆ ನಮ್ಮ ವೀಕ್ಷಕರಿಗಾಗಿ ಈ ಒಂದು ವಿಡಿಯೋನ, ಆಡಿಯೋವನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಕೊನೆಯವರೆಗೂ ನೋಡಿ. ಯಾಕಂತಂದ್ರೆ ಇಷ್ಟೊಂದು ಭಯಾನಕವಾದಂತಹ ಸತ್ಯಗಳು ಇನ್ನು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇವೆ. ಯಾಕಂತಂದ್ರೆ ಧರ್ಮಸ್ಥಳ ಎನ್ನುವಂತಹ ಒಂದು ವಿಚಾರ ಕೇಳಿ ಬರುವಾಗ ನಾವು ಚಿಕ್ಕಂದಿನಿಂದಲೇ ಶಾಲೆಯಿಂದ ಕಲಿತು ಬಂದಂತಹ ಈ ಒಂದು ವಿಚಾರ ಧರ್ಮಸ್ಥಳ ಅಂತ, ಧರ್ಮಸ್ಥಳದ ವಿಚಾರವಾಗಿ ಹಲವಾರು ವಿಚಾರಗಳನ್ನು ನಾವು ಕಲಿತಾ ಇದ್ವಿ. ಆದ್ರೆ ಈ ಒಂದು ಧರ್ಮಸ್ಥಳದ ಒಳಗಡೆ ಇಷ್ಟೊಂದು ದೊಡ್ಡ ಅನಾಚಾರಗಳು ನಡೀತಾ ಇದೆ ಅನ್ನುವಂತಹ ಭಯಾನಕ ಸ್ಫೋಟಕ ಮಾಹಿತಿಗಳು ಇವಾಗ ಹೊರಬರ್ತಾ ಇದೆ. ಆ ಒಂದು ಮಾಹಿತಿಯಂತೆ ಈ ಒಂದು ಆಡಿಯೋವನ್ನ ನೋಡಿ. ಯಾಕಂತಂದ್ರೆ ಇದು ಬ್ಯಾಂಕ್ನೊಂದಿಗೆ ಟೈಅಪ್ ಮಾಡಿಕೊಂಡು ಧರ್ಮಸ್ಥಳದ ಅಧಿಕಾರಿಗಳು, ಅಲ್ಲಿಯ ಏನು ಧರ್ಮಸ್ಥಳದ ಆಡಳಿತ ಸಂಸ್ಥೆ ಏನಿದೆ ನಡೆಸ್ತಾ ಇರುವಂತಹ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡುವ ರೀತಿ, ಅಂದ್ರೆ ಸಂಘದ ಮಹಿಳೆಯರಿಗೆ ಸಾಲದ ರೂಪದಲ್ಲಿ ನೀಡಿ ಅದನ್ನ ವೈಟ್ ಆಗಿ ಪರಿವರ್ತಿಸುವಂತಹ ಒಂದು ಪ್ರಯತ್ನಗಳು ನಡೀತಾ ಇದೆ. ಆ ಒಂದು ವಿಚಾರವಾಗಿ ದೊಡ್ಡ ಒಂದು ಮಾಹಿತಿ ಹೊರ ಬರ್ತಾ ಇದೆ. ಸೊ ಇದು ಎಲ್ಲ ಕಡೆ ತಲುಪಿಸುವಂತಹ ವ್ಯವಸ್ಥೆ ಮಾಡಿ. ಯಾಕಂತಂದ್ರೆ ಧರ್ಮಸ್ಥಳದ ಕರ್ಮಕಾಂಡವು ರಾಜ್ಯದಾದ್ಯಂತ ದೇಶ ಅಂತ ಗೊತ್ತಾಗ್ಲಿ. ಯಾಕಂತಂದ್ರೆ ಒಂದೊಂದೇ ವಿಚಾರಗಳು ಬರ್ತಾ ಇರುವಂತೆ ನಾವು ಒಂದೊಂದೇ ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸೊ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ವೀಕ್ಷಿಸಿ.
ಹಲೋ.
ಹಲೋ ಹಲೋ, ನಮಸ್ತೆ ನಮಸ್ತೆ.
ಆಕ್ಚುಲಿ ವಿಷಯ ಏನಂತ ಹೇಳಿದ್ರೆ, ಅದೇ ಮೊನ್ನೆ ನಮ್ಮ ಗ್ರೂಪ್ ಅಲ್ಲಿ ಕೆಲವರು ನಾವು ಕಟ್ಟುದಿಲ್ಲ ಅಂತೆಲ್ಲ ಹೇಳಿದ್ರು ನಮ್ಮ ಗ್ರೂಪ್ ಅಲ್ಲಿ. ಹಾಗಾಗಿ ನಾವು ಸಹ ಏನ್ ಜಾಸ್ತಿ ಇದು ಮಾಡ್ಲಿಲ್ಲ. ನಮ್ಮ ಇದೆಲ್ಲ ಉಂಟಲ್ಲ, ಯಾವ್ದು ಎಂತ ಮಂತ್ಲಿ ಅಲ್ಲ ವೀಕ್ಲಿ ನಾವು ಕಟ್ತೇವಲ್ಲ, ಅದನ್ನು ನಾವು ರಿಟರ್ನ್ ಹಿಡ್ಕೊಂಡೇ ಬಂದೆವು ನಾವು. ಆವಾಗ ಏನಂತ ಹೇಳಿದ್ರೆ, ಆವಾಗ ಅದರಲ್ಲಿ ನಮ್ಮ ಗ್ರೂಪ್ ಅಲ್ಲಿ ಒಬ್ರು ಇದ್ದಾರೆ, ಅವರು ಕಾರ್ಯದರ್ಶಿ ಅಂತ ನವಿ ಒಬ್ರು. ಅವರು ಎಂತ ಮಾಡಿದ್ರು ಅಂತ ಹೇಳಿದ್ರೆ ನನ್ಗೆ ತೋರಿಸಿದ್ರು ಅವರ ಸ್ಟೇಟ್ಮೆಂಟ್ ಒಂದು. ಅದು ಅವರಿಗೇನ ಲೋನಿಗೆ ಬೇಕಿತ್ತಂತೆ. ಆವಾಗ ಹೋಗುವಾಗ ಅದರಲ್ಲಿ ಸಿಬಿಲ್ ಸ್ಕೋರ್ ತೆಗಿಬೇಕಂತ ಆಗುವಾಗ ಇದು ಯಾವುದು SKDRDP ಏನೋ ಅದರಲ್ಲಿ ತೋರಿಸ್ತಾ ಉಂಟು ಅಂತ, 20 lakhs ಏನೋ ತೋರಿಸ್ತಾ ಉಂಟು, ಮೇಲೆ ಕೆಳಗೆಲ್ಲ ಎಂತದ ಸ್ಟೇಟ್ಮೆಂಟ್ ಎಲ್ಲ ಬರ್ತಾ ಇತ್ತು ಅದರಲ್ಲಿ. ಆವಾಗ ನಮಗೂ ಸ್ವಲ್ಪ ಟೆನ್ಷನ್ ಆಯ್ತು, ಏನಪ್ಪ ಇದು ಅಂತ. ಹಾಗೆ ನಾವು ನಿನ್ನೆ ಇದು ಯಾವ್ದು SBIಗೆ ಹೋಗಿ ಬೀಚ್ ರೋಡಲ್ಲಿ ಮಾತಾಡಿದ್ದು. ಅಲ್ಲಿ ಹೇಳಿದ್ರಂತೆ ಅದು SKDRDP ಹಾಕುದು ಇರ್ತದೆ, ಅದು ಹಾಕ್ತೇವೆ ನಾವು ಅಂತ ಹೇಳಿದ್ರು. ಹೇಳಿದ ಮೇಲೆ ಮತ್ತೇನಾಯ್ತು, ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ, ಈಗ ಮುಂದೆ ಫ್ಯೂಚರ್ ಅವರಿಗೆ ಏನಾದ್ರು ಈಗ ಸಿಬಿಲ್ ಅಲ್ಲಿ ಹಾಕಿದ್ರೆ ಅದು ಲೈಫ್ ಟೈಮ್ ಅವರಿಗೆ ಪ್ರಾಬ್ಲಮ್. ಯಾಕಂದ್ರೆ ಬೇರೆ ಕಡೆ ಎಲ್ಲ ಲೋನ್ ತೆಗಿಲಿಕ್ಕೆ ಅವರಿಗೆ ಆಗುದಿಲ್ಲ ಮತ್ತೆ, ಅಂದ್ರೆ ಅದರಲ್ಲಿ ಸಿಬಿಲ್ ಸ್ಕೋರ್ ಕಮ್ಮಿ ಎಲ್ಲ ಇದ್ರೆ ಅವರು ಹೀಗೆ. ಹಾಗೆ ನಾವೆಂತ ಮಾಡುದು ಅಂತ ಹೇಳಿದ್ರೆ, ಅದನ್ನ ಎಂತ ಮಾಡ್ಬೇಕು ಅಂತ ನಮಗೆ ಗೊತ್ತಾಗ್ಲಿಲ್ಲ ನಿಜವಾಗಿ. ಆದ್ರೆ ಅವರು ತಪ್ಪು, ಯಾಕೊತ್ತಾ, ಈಗ ನಾನು ಹಾಕಿದಾರಲ್ಲ ಅಲ್ಲಿ ಕಾರ್ಯದರ್ಶಿ ಅಂತ, ಅವ್ರದ್ದು ಯಾರ್ದು ಲೋನ್ ಇಲ್ಲ. ಅದರಲ್ಲಿ ಲೋನ್ ಇರುದು ಬೇರೆ ಸಂಘದ ಇಬ್ಬರದ್ದು ಲೋನ್ ಇರುದು.
ಲೋನ್ ಇರುವವರು
ಅದು ಒಬ್ರು ಪುಷ್ಪರಾಜ್, ಇನ್ನೊಬ್ರು ಸೌಮ್ಯ ಅಂತ ಒಬ್ರು, ಅವ್ರ ಹೆಸರಲ್ಲಿ ಲೋನ್ ಇರುದು ಅದು.
ಅದೇನಾಗಿದೆ ಅಂತ ಹೇಳಿದ್ರೆ ಅವರದಲ್ಲಿ ಯಾವುದ್ರಲ್ಲಿ ಬಂದಿಲ್ಲ ಅದು ಸಿಬಿಲ್ ಸ್ಕೋರಲ್ಲಿ.
ಹಾಂ ಸರಿ.
ಅವ್ರದಲ್ಲಿ ಈಗ ಲೋನ್ ಇರುವವ್ರದಲ್ಲಿ ಸಿಬಿಲ್ ಸ್ಕೋರಲ್ಲಿ ಈಗ ನಂದು ಚೆಕ್ ಮಾಡಿದೆ ನಾನು, ನಂದು ಲೋನ್ ಇಲ್ಲ, ನಾನು ವೆಬ್ಸೈಟಲ್ಲಿ ಚೆಕ್ ಮಾಡಿದೆ, ನಂದಲ್ಲಿ ಯಾವುದು ಲೋನ್ ತೋರಿಸ್ತಾ ಇಲ್ಲ.
ಹಾಂ ಹಾಂ
ಹಾಗೆ ನೋಡ್ಲಿಕ್ಕೆ ಹೋದ್ರೆ ಮತ್ತೆಂತ ಮಾಡಿದೆ ನಾನು, ಅದರ ಸ್ಕ್ರೀನ್ ಶಾಟ್ ಕಳಿಸಿಕೊಡ್ಲಿಕ್ಕೆ ಹೇಳಿದೆ ನನಗೆ.
ಹಾಂ
ಅದಕ್ಕೆ ನಾವು ಮನೆಯಲ್ಲಿ ನೋಡಾಗಿದ್ದು ಹೇಳಿದ್ರೆ ಇದು ಸಿಬಿಲ್ ಸ್ಕೋರ್ ಅಲ್ಲ, ಯಾವುದು ಅವನಿಗೆ ಬರುವ ಸ್ಟೇಟ್ಮೆಂಟ್ ಅದು ಅವರಿಗೆ ಬರುವ ಸ್ಟೇಟ್ಮೆಂಟ್ ಅದು ಸಿಬಿಲ್ ಸ್ಕೋರ್ ಅಲ್ಲ ಅದು.
ಹಾಂ ಹಾಂ
ಅದು SBI OD account,
ಹಾಂ SBI OD account ಅಂತ ತೋರಿಸೋದು.
SBI OD account ಅಂತ ತೋರಿಸ್ತಾರೆ. ಸಿಬಿಲ್ ಸ್ಕೋರ್ ಅಲ್ವೇ ಅಲ್ಲ, ಅದು ಲೋಗೋ ಅಲ್ಲ, ಏನೂ ಅಲ್ಲ ಅದು.
ಹಾಂ ಹಾಂ
ಅದೇನಾದ್ರೆ OD account. ಅದೇನಂತಾರೆ ನಮಗೆ ಆ ಗ್ರೂಪಿಗೆ ಲೋನ್ ಕೊಡೋ ಕೆಪಾಸಿಟಿ ಏನೋ ಇಷ್ಟು ಲಿಮಿಟ್ಸ್ ಇರ್ತದಲ್ಲ, 20 lakhs ತೋರಿಸ್ತದೆ.
ಹೌದೌದು.
ಕೆಳಗೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೆಲವಿತ್ತು, ಯಾಕಂದ್ರೆ ಅವ್ರು ನನಗೆ ಪೂರ್ತಿ ಕಳಿಸ್ಲಿಲ್ಲ, ನನಗೆ ಅರ್ಧ ಕಳಿಸಿದ, ಅರ್ಧದ ಮೇಲೆ ಹೇಳ್ತೇನೆ ನಾನು.
ಹಾಂ ಹಾಂ
ಅಲ್ಲಿ ಇದು ನೋಡಾಗಲೇ ನಮಗೆ ಗೊತ್ತಾಯ್ತು, ಯಾಕಂತ ಇದು ಅದಲ್ಲ, ಯಾವುದು ಸಿಬಿಲ್ ಸ್ಕೋರೇ ಅಲ್ಲ ಅದು. ಅದು ಏನಾಗಿದೆ ಅಂತೇಳಿ ಇವರು OD account ಅದಕ್ಕೆ ಹಾಕಿದ್ದಾರೆ.
ಹಾಂ
ಅದಕ್ಕೆ ಏನಂದ್ರೆ ಇವರು ಆಧಾರ್ ಕಾರ್ಡ್ ಫೋನ್ ನಂಬರ್ ಕೊಟ್ಟು ಅದಕ್ಕೆ ಅದನ್ನು ಲಿಂಕ್ ಮಾಡಿ ಬಿಟ್ಟಿದ್ದಾರೆ.
ಹಾಂ
ಇವರು ಆಧಾರ್ ಕಾರ್ಡ್ ಫೋನ್ ನಂಬರ್ ಹಾಕಬೇಕಾದ್ರೆ ಅದು ಬರ್ತದೆ. ಈಗ ಅದು ನೋಡ್ಲಿಕ್ಕೆ ಹೋದ್ರೆ ಅದರಲ್ಲಿ ಕೆಳಗೆ ಏನುಂಟು ಅಂತ ಹೇಳಿದ್ರೆ, ವಾರ ವಾರ ನಾವು ಕಂತು ಕಟ್ತೇವಲ್ಲ, 3,500 4,000 ಕಟ್ತೇವೆ, ಅದನ್ನೆಲ್ಲ ಸ್ಯಾಲರಿ ಸ್ಯಾಲರಿ ಅಂತ ತೋರಿಸ್ತಾ ಉಂಟಲ್ಲಿ.
ಹಾಂ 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 ಸ್ಯಾಲ್ರಿ ಅಂತ.
ಸ್ಯಾಲರಿ ಅಂದ್ರೆ ಸಂಬಳ, ವಾರ ವಾರ ಸಂಬಳ ತೋರಿಸ್ತಾ ಉಂಟು.
ಹಾಂ ಹಾಂ
ಏನು ಲೋನಿನ ವಿಷಯವೇ ಇಲ್ಲ ಅಲ್ಲಿ, ಲೋನಿನ ಹೆಸರೇ ಇಲ್ಲ ಅದರಲ್ಲಿ.
ಹಾಂ ನಾನು ಕೇಳಿದ ಯಾಕಂದ್ರೆ ಈಗ ಸ್ಯಾಲ್ರಿ ಅಂತ ತೋರಿಸ್ಬೇಕಾದ್ರೆ ಅವರಿಗೆ ಅವ್ರು ಏನಾದರೂ ಗೌರ್ಮೆಂಟ್ ಜಾಬ್ ಅಲ್ಲ ಇನ್ನೊಂದು ಬೇರೆ ಏನೋ ಜಾಬ್ ಅಲ್ಲಿ ಇದ್ರೆ ಅವರಿಗೆ ಸ್ಯಾಲ್ರಿ ಅಂತ ಬರ್ತದೆ, ಅದಂತ ನಾನು ಕೇಳಿದ್ದು.
ಹಾಂ, ಅಲ್ಲ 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 ಅಲ್ಲ, ಅದು ವಾರ ಗೌರ್ಮೆಂಟ್ ಜಾಬಲ್ಲಿ ಸ್ಯಾಲ್ರಿ ಬರಬೇಕಾದ್ರೆ ವಾರ ವಾರ ಬರುವ ಕಂಪನಿ ಯಾವ್ದುಂಟು ಇವರೇ? ಗೌರ್ಮೆಂಟ್ ಕೆಲಸ ಆದ್ರೆ ಯಾವ್ದುಂಟು ಹೇಳಿ?
ಹಾಂ
ಹೌದೌದು, ಹೇಳ್ತೇನೆ ನಾನು, ಹೇಳ್ತೇನೆ.
ಸ್ಯಾಲ್ರಿ ಅಂತ ಹೇಳಿದ್ರೆ ಏನು, ಅದು ಅವ್ರಿಗೆ ಹೇಗೆ ಬಂತು ಅಂತ ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಇದನ್ನು ಪೂರ್ತಿಯ ವಿವರವನ್ನು ಕೇಳಲಿಕ್ಕೋಸ್ಕರ, ಇನ್ನು ಸಮಾಜಕ್ಕೆ ಗೊತ್ತಿರಬೇಕು ಇದೇನೇ ಏನಾಗ್ತದೆ, ತಪ್ಪು ಏನು ತಪ್ಪು ಮಾಡ್ತಾರೆ ಅಂತ ಗೊತ್ತಿರಬೇಕು, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳಿದ್ದದೆ. ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಹಾಂ, ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಅದರಲ್ಲಿ ನೋಡಿ ಇನ್ನೊಂದು ವಿಷಯ ಉಂಟು ಅದರಲ್ಲಿ.
ಹಾಂ
ಏನಂತ ಹೇಳಿದ್ರೆ, ಈಗ ಕಂತು ಕಟ್ಟುದು ನಾವು ವಾರ ವಾರ ಹೋಗಿ,
ಹಾಂ ಹೌದು.
ಅದರಲ್ಲಿ ಸ್ಯಾಲ್ರಿ ಯಾರಿಗೆ ಕೊಡುದು, ಯಾಕೆ ಯಾವ ಕಾರಣಕ್ಕೆ ಅವರು ಕೊಡ್ತಾ ಇದ್ದಾರೆ? ಅದರಲ್ಲಿ SBI ಅವರು ಕೊಡುದಿರೋ ಅಂದ್ರೆ ಮೇಲೆ SKDRDP ಅಂತ ಉಂಟು.
ಹಾಂ ಹಾಂ
ಈಗ ಕೊಡುದು ದುಡ್ಡು ನಾವು ಕಂತು ಕಟ್ಟುದು, ನಿಜವಾಗಿ ಅವರು ರಿಸೀವ್ಡ್ ಅಂತ ಕೊಡ್ಬೇಕಲ್ದೆ ಇನ್ನೊಬ್ಬರ ಹೆಸರಿಗೆ ಸ್ಯಾಲ್ರಿ ಯಾಕೆ ತೋರಿಸ್ತಾ ಇದ್ದಾರೆ ಅದನ್ನು?
ಹೌದು ಹೌದು. ಹಾಂ ಹಾಂ ಅದೇ ಕರೆಕ್ಟ್ ಕರೆಕ್ಟ್ ಅದೇ.
ಈಗ ನೋಡಿ, ಲೋನ್ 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 ಕಟ್ಟುದು ಅಂತ ಅಥವಾ ಅವರು ಉಳಿತಾಯ ಕಟ್ಟುದು ಅಂತ, ಲೋನ್ ಇಷ್ಟು ಉಳಿತಾಯ ಇಷ್ಟು ಅಂತ ತೋರಿಸ್ಬೇಕದ್ರಲ್ಲಿ, ಹೌದಾ?
ಹೌದು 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 ಹೌದು.
ಅಲ್ಲಿ ಸ್ಯಾಲ್ರಿ ತೋರಿಸ್ತಾ ಉಂಟು, ಸ್ಯಾಲ್ರಿ ಅಂತ ತೋರಿಸ್ತಾ ನೋಡಿ. ನಿಮಗೆ ಸ್ಕ್ರೀನ್ ಶಾಟ್ ಕಳಿಸಿ ಏನಾದ್ರು, ಅದು ನಾನು ಫಾರ್ವರ್ಡ್ ಮಾಡಿದ್ದೇನೆ ನಿಮಗೆ ನೋಡಿ.
ಹಾಂ ಸರಿ, ನೋಡ್ತೇನೆ ನೋಡ್ತೇನೆ, ನೀವು ಮಾತಾಡಿ, ನೀವು ಮಾತಾಡಿ ಸರ್.
ಅದೇ ನಾನು ಹೇಳಿದ್ದು ಏನಂತ, ನನಗೆ ಅನಿಸ್ತದೆ ಇದು ಏನೋ ಇದು ಬ್ಲ್ಯಾಕ್ ಮೇಲ್ ವೈಟ್ ಮಾಡದೆ ಏನೋ ಎಂಥದ ಏನೋ ಇರ್ಬೇಕು ಇವ್ರದ್ದು, ನನಗಾಗ ಅನಿಸ್ತಾ ಉಂಟು.
ಹೌದು ಹೌದು.
ಯಾಕಂದ್ರೆ ಇದು ಪಾರದರ್ಶಕವಾಗಿಲ್ಲ.
ಹಾಂ
ಈಗ ಏನಂತ ನಾವು ಕಂತು ಕಟ್ಟುದನ್ನು ನಾವು ಕಂತು ಕಟ್ಟುದು, ಲೋನ್ ತಗೊಂಡದ್ದು ರಿಫಂಡ್ ಮಾಡೋದು, ಅದರದ್ದು ಇದು ಎಂಥದ್ದು ಲೋನ್ ಇದು ಇನ್ಸ್ಟಾಲ್ಮೆಂಟ್ ಅಂತ ಅದನ್ನು ತೋರಿಸಬೇಕು.
ಹಾಂ ಹೌದು ಹೌದು ಹೌದು.
ಈಗ ಲೋನ್ ಅನ್ನು ಸಂಬಳ ಅಂತೇಳಿ ಯಾಕೆ ತೋರಿಸ್ಬೇಕು? ಅದನ್ನು ಸಂಬಳ ಯಾರಿಗೆ ಕೊಡುದು, ಯಾಕೆ ಕೊಡ್ತಾ ಇದ್ದಾರೆ, ಯಾರು ಕೊಡುದು, ಯಾವುದೇ ಮಾಹಿತಿ ಇಲ್ಲ ಅದರಲ್ಲಿ.
ಹಾಂ ಹೌದು ಸತ್ಯ.
ನೀವು ನೋಡಿ, ಅದ್ರಲ್ಲಿ ನೋಡಿ ಗೊತ್ತಾಗ್ತದೆ ಅಲ್ವಾ?
ಹೌದೌದು. ಹಾಂ ಹೌದು.
ಲೋನನ್ನು ಸಂಬಳ ಅಂತ ತೋರಿಸುವ ಅಗತ್ಯ ಏನುಂಟಲ್ಲಿ?
ಏನಿಲ್ಲ.
ಹೌದಾ?
ಹೌದೌದು.
ಈಗ ನಾವು ಯಾರಿಗಾರು ಒಂದು ದುಡ್ಡು ಕೊಡುವಂತ ರಿಟರ್ನ್ ಕೊಡ್ಬೇಕಾದ್ರೆ ಹಾಗೆ ಕೊಡ್ಬೇಕು ಹೊರತು ಬೇರೊಂದು ಹೆಸರಲ್ಲಿ ಸುಳ್ಳು ಹೇಳಿ ಕೊಡುವ ಅಗತ್ಯ ಇಲ್ಲಲ್ಲ, ಸುಳ್ಳು ಹೇಳಿ ತೋರಿಸುವ ಅಗತ್ಯ ಇಲ್ಲಲ್ಲ, ಎಂಥದೇ ಆಗಲಿ ಅಲ್ವಾ?
ಇಲ್ಲ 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 ಇಲ್ಲ. ಹೌದೌದು ಹೌದೌದು.
ಹಾ, ಹಾಗೆ ನಾನು ಹೇಳಿದ್ದು. ಇದರಲ್ಲಿ ಏನೋ ಉಂಟು ಅಂತ ನನಗೆ ಅನ್ಸಿದೆ, ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿ ಹೇಳಿದ್ದು ನೋಡಿ ಈ ಥರ ಆಗಿ.
ಅಲ್ಲ ನೋಡಿ, ಇವರು ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ SBIನ ಇದಕ್ಕೆಲ್ಲ ಇವರು ಸ್ವಲ್ಪ ಎಲ್ಲರಿಗೆ ಸ್ವಲ್ಪ ಸ್ವಲ್ಪ ಬೆಣ್ಣೆ ಕೊಟ್ಟಿದ್ದಾರೆ ಅಂತ ಡೌಟು.
ಯಾಕಂದ್ರೆ ನಿನ್ನೆ ಇದ್ರೂ ಇರ್ಬೋದು. ಯಾಕಂತ ಹೇಳಿದ್ರೆ ಅವರಲ್ಲಿ ಹೋಗುವಾಗ ಅದಕ್ಕೆ ಪಾಸಿಟಿವ್ ಆಗಿ ಅಂದ್ರೆ ಅದು ಅದು ಹಾಕುವ ಒಂದು ಕ್ರಮ ಉಂಟು ಅಂತ ಹೇಳುವ ರೀತಿಯಲ್ಲಿ ಮಾತಾಡಿದ್ರು ಅಲ್ಲಿ.
ಹಾ,
ನಾನು ಮ್ಯಾನೇಜರ್ ಹತ್ರ ಮಾತಾಡಿ, ಕೌಂಟ್ರಲ್ಲಿ ಹತ್ರ ಮಾತಾಡಿದ್ದು, ಅದು ಹಾಗೆ ಬರ್ತದೆ ಅಂತ ಹೇಳಿದರು.
ಹೌದಾ? ಹಾ
ಈಗ ನೋಡಿ, ನಾನೊಂದು ಮಾತು ಕೇಳ್ತೇನೆ.
ಹಾ
ಈಗ ನೋಡಿ, ಲೋನೇ ಉಂಟು ಅಂತ ಇಟ್ಟುಕೊಳ್ಳಿ, ಅದಾದ ಒಂದು ಅದು ಓವರ್ ಡ್ರಾಫ್ಟ್ OD ಅಕೌಂಟೇ ಉಂಟು ಅಂತ ಇಟ್ಕೊಳ್ಳಿ.
ಹಾ ಹಾ
ಅಲ್ಲಿ ಅವ್ರ ಹೆಸರು ನವೀನ್ ಅಂತ, ಅವ್ರ ಹೆಸರಲ್ಲಿ SKDRDP ಹೆಸರಲ್ಲಿ OD account ಇರುವುದು.
ಹಾ ಹಾ. ಅದು ಮತ್ತೆ
ಅದಕ್ಕೆ ನವೀನ್ ಅಂತ ಹೇಳುವವರ ಫೋನ್ ನಂಬರ್ ಮತ್ತೆ ಆಧಾರ್ ಕಾರ್ಡ್ ಯಾಕೆ ಲಿಂಕ್ ಮಾಡಬೇಕು?
ಯಾಕೆ ಲಿಂಕ್? ಅದೇ ನಾನು ಕೂಡ ಕೇಳುದು ಅದನ್ನೇ.
ಹಾಂ,
ಅವರ ಹೆಸರು ನೋಡಿ, ಆ SKRDP ಅಂತ ಯಾಕೆ ಬರೋದು? ಅದನ್ನು ಡೈರೆಕ್ಟ್ ಅಲ್ಲಿ ನವೀನ್ ಅಂತ ಹೆಸರಲ್ಲಿ ಬರ್ಬೋದಿತ್ತಲ್ಲ.
ಹೌದು. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಹತ್ರ.
ಹಾ ಹಾ.
ನಿಮ್ದು ಯಾವುದೋ ಕಾರಣಕ್ಕೆ ನಿಮ್ಮದು ಯಾವುದು ಆಧಾರ್ ಕಾರ್ಡ್ ಫೋನ್ ಕೊಡ್ತೀರಾ, ಅದ್ರಲ್ಲಿ ನಿಮ್ಮ ಫೋನ್ ನಂಬರ್ ಇರ್ತದೆ, ಹೆಚ್ಚಾಗಿ ಆಧಾರ್ ಕಾರ್ಡ್ ಮೆನ್ಷನ್ ಆಗಿರ್ತದೆ.
ಹೌದು ಹೌದು ಹೌದು.
ಅದನ್ನು ನಾನು ತಗೊಂಡೋಗಿ SBI ಹೋಗಿ ಯಾರ್ದೋ ಒಂದು ಅಕೌಂಟಿಗೆ ಲಿಂಕ್ ಮಾಡಿ ಅಂತ ಹೇಳಿ ಅವ್ರು ಮಾಡ್ತಾರಾ?
ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಮತ್ತೆ ಇದಕ್ಕೆ ಹೇಗೆ ಮಾಡಿದರು?
ಹಾ
ನಾನು ನಿಜವಾಗಿ ಅವರು ಕಟ್ಟಲಿಕ್ಕಿಲ್ಲ ಅಂತ ಹೇಳುವಾಗ ನಾನೇನು ತಲೆ ಕೆಡಿಸಿಕೊಳ್ಳಿಲ್ಲ,
ಹಾ.
ಅದು ಇದನ್ನು ನೋಡಿ ಆಗ ನನಗೆ ಟೆನ್ಷನ್ ಆಯ್ತು. ಯಾಕೆ ಗೊತ್ತಾ, ಈಗ ಯಾರೇ ಕಟ್ಟದೆ ಕೂತ್ಕೊಂಡ್ರೆ ನಾಳೆ ಒಬ್ಬರ ತಲೆಗೆ ಬೀಳ್ತದೆ ಅಂತ ನಾವು ಯೋಚನೆ ಮಾಡಬೇಕಾ ಬೇಡವಾ?
ಹ್ಮ್. ಬೇಡಬೇಕು ಅಲ್ಲ, ಮಾಡ್ಬೇಕು, ಮಾಡ್ಲೇಬೇಕು. ನಾನು ಅದಕ್ಕೋಸ್ಕರ ನಿಮ್ಮ ಹತ್ರ ಇಷ್ಟು ಮಾತಾಡಿದ್ದು ನಾನು.
ಹಾಂ,
ಯಾಕಂದ್ರೆ ಏನೆಲ್ಲ ಇದರಲ್ಲಿ ಯಾವ ತರ ಭ್ರಷ್ಟಾಚಾರ ನಡೆಯುತ್ತದೆ ಧರ್ಮಸ್ಥಳ ಯೋಜನೆಯಲ್ಲಿ, ಯಾವ ತರ ಯಾವ ರೀತಿಯಲ್ಲಿ ನಮ್ಮ ಬಡವರನ್ನು ಲೂಟ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಇನ್ನೊಬ್ಬರನ್ನು ಹಳ್ಳಕ್ಕೆ ಎಳೆಯುತ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ಸಮಾಜಕ್ಕೆ ತಿಳಿಸ್ಬೇಕು. ಆ ಉದ್ದೇಶದಿಂದ.
ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಿ ಇನ್ನೊಂದು ವಿಷಯ ಉಂಟು ಸರ್, ಅದು ನಂಗೆ ಹೇಳಲಿಕ್ಕೆ ಮರ್ತೋದೆ.
ಹಾ
ತುಂಬ ಇಂಪಾರ್ಟೆಂಟ್ ವಿಷಯ ಒಂದು ಉಂಟು ಅದರಲ್ಲಿ.
ಹಾ ಹಾ, ಹೇಳಿ ಹೇಳಿ ಸರ್.
ಅಲ್ಲಿ ನೀವು ಕರೆಕ್ಟ್ ನೋಡಿ, ಇಂಟ್ರೆಸ್ಟ್ ಪರ್ಸೆಂಟೇಜ್ 8.5 ತೋರಿಸ್ತಾ ಉಂಟು.
ಹಾ ಹಾ. ಎಂಟು ಎಂಟು
ಅಂದರೆ ಅಲ್ಲಿ ಇಂಟ್ರೆಸ್ಟ್ ಅಂದರೆ ಅದು ಬಡ್ಡಿ 8.5% ಅಂತ ತೋರಿಸ್ತಾ ಉಂಟು ಅದರಲ್ಲಿ.
ಅದರಲ್ಲಿಯಾ?
ಹಾಂ, 8.5% ಅದು ಎಂಥದ್ದು, ಇವರು SBI ಇಂದ 8.5%ಗೆ ತಕೊಂಡು ಕೊಡುದು ಅಥವಾ ಇವರು ಅಲ್ಲಿ ಒಂದು ನಿಮಿಷ, ಜನರ ಕಡೆಯಿಂದ ತಕೊಂಡು ಇವರು ಅಲ್ಲಿಗೆ ಬೇರೆಯವರಿಗೆ ಅಥವಾ SBIಗೆ 8.5% ಅಂತ ಇವರು ತೋರಿಸ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ.
ಹೌದು ಹೌದೌದು ಹೌದೌದು ಹೌದು ಹೌದೌದು. ಇಂಟ್ರೆಸ್ಟ್ ಅಂತ ಉಂಟು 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 ಉಂಟು.
ಹಾಂ, ಹೌದಾ?
ಹ್ಞೂ. ಎಂಟು
ಈಗ ಒಂದು ಉಂಟು ಏನಂತ ಹೇಳಿದ್ರೆ, ಇವರು 8.5%ಗೆ ತಕೊಂಡು 13.5 14 ಏನೋ ಹೇಳ್ತಾರಲ್ಲ, ಇವರು ಅಷ್ಟಕ್ಕೆ ಕೊಡುದಾ ಅಥವಾ ಇವರು SBIಗೆ 8.5% ಅಂತ ತೋರಿಸ್ತಾ ಇದ್ದಾರಾ ನಮ್ಮ ಕೈಯಿಂದ ತಕೊಂಡು ಅಂತ ನನಗೆ ಗೊತ್ತಿಲ್ಲ.
ಹಾಂ.
ಅದೇ ಆಗಿರ್ಬೇಕು ಡೌಟ್ ಅವರು.
ಇವರು ತಗೊಳ್ಳೋದೇ 8.5% ನಮ್ಮ ಕೈಯಿಂದ ಅಂತ ಇವರು ತೋರಿಸ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇಲ್ಲ ಅದು.
ಅಲ್ಲ, ಈಗ ನೀವು ಕೊಟ್ಟಿದ್ದೀರಲ್ಲ, ನಾನು ಇದನ್ನು ಇದು ಮಾಡ್ತೇನೆ, ಇದನ್ನು ಕ್ಲಿಯರೆನ್ಸ್ ಮಾಡ್ತೇನೆ, ನೋಡುವ.
ಹಾಂ,
ಹಾಂ, ಇದು ಯಾವ ಯಾವ ಥರ ಇದೆ ಅಂತ ಹೇಳಿ ನಮ್ಮ ಜನರಿಗೆ ಇದನ್ನು ಈ ಮೆಸೇಜ್ ಉಂಟಲ್ಲ, ಇದು ಜನರಿಗೆ ಗೊತ್ತಾಗಬೇಕು.
okay, no problem, no problem, no problem. ಹಾಂ
ನಮ್ಮಂಥ ಬಡವರಿದ್ದಾರಲ್ಲ, ಈ ಬಡವರಿಗೆ ಗೊತ್ತಾಗಬೇಕು.
ಹಾಂ,
ಯಾಕಂದ್ರೆ ಗೊತ್ತಾಗಬೇಕಂತ ಹೇಳಿದ್ರೆ ನೋಡಿ, ತುಂಬಾ ಕಷ್ಟದಿಂದ ಎಲ್ಲರೂ ಎಲ್ಲೆಲ್ಲೋ ನೋಡಿ, ಯಾರ್ಯಾರ ಮನೆಯಲ್ಲಿ ಹೋಗಿ ಏನು ಕಕ್ಕುಸು ತೊಳೆದ, ಅಲ್ಲ ಬಾಜನ ತೊಳೆದ, ಅಲ್ಲ ಇನ್ನೊಂದು ಮಕ್ಕಳನ್ನು ಸ್ನಾನ ಮಾಡಿಸಿ ಏನೋ ಮಕ್ಕಳ ಇದು ಮಾಡಿ ಏನೋ ಒಂಥರ ಮಾಡಿಕೊಂಡು ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದೌದು
ಬಡವರು ತುಂಬಾ ಕಷ್ಟದಲ್ಲಿದ್ದಾರೆ. ಅಂಥವರನ್ನು ಈ ತರ ಮಂಗ ಮಾಡಿ ಇಂಥದ ಕೆಲಸವನ್ನು ಮಾಡ್ತಾ ಇದ್ದಾರೆ ನೋಡಿ. ಬಡವರನ್ನು ದೋಚ್ತಾ ಇದ್ದಾರೆ. ಬಡವರಿಗೆ ಇವತ್ತು ದಿಕ್ಕು ತೋರುವುದಿಲ್ಲ. ಅದಕ್ಕೋಸ್ಕರ ಎಷ್ಟೋ ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ಅದನ್ನು ಈಗ ನಾವು ಸರಿ ಮಾಡಬೇಕಾದ್ರೆ ನಾವು ಇಂಥದನ್ನೆಲ್ಲ ಕ್ಲಿಯರೆನ್ಸ್ ಮಾಡಿ ಇದನ್ನು ಎಲ್ಲ ಬಯಲಿಗೆ ಎಳೆಯಬೇಕು ನಾವು.
ಹೌದೌದು. ನಾನೊಂದು ವಿಷಯ ಹೇಳ್ತೇನೆ, ಪ್ರತಿಯೊಬ್ಬರು ಅವರ ಆಧಾರ್ ಮತ್ತೆ ಫೋನ್ ನಂಬರ್ ಹಾಕಿ ವೆಬ್ಸೈಟಲ್ಲಿ ಚೆಕ್ ಮಾಡಲಿ ಹೋಗಿ, ಆವಾಗ ಅದು ಏನು ಬರ್ತದೆ ಅಂತ ಗೊತ್ತಾಗ್ತದೆ ಅದು.
ಹ್ಮ್ ಹೌದೌದು, ಅದೇ ಅದೇ ಅದು ಮಾಡಿಸ್ತೇನೆ. ಹೌದೌದು ಹೌದು ಹಾಂ ಆಯ್ತಾ.
ಆಯ್ತಾ? ಯಾಕಂತ ಹೇಳಿದ್ರೆ ಅವರು ಅದನ್ನು ಬ್ಯಾಂಕಲ್ಲಿ ಲೋನಿಗೆ ಅಂತ ಹೋದಾಗ ಅವ್ರಿಗೆ ಗೊತ್ತಾಗ್ತದೆ.
ಹೌದೌದು.
ಅದಲ್ಲಿ ಸಿಬಿಲ್ ಸ್ಕೋರ್ ಚೆಕ್ ಮಾಡಬೇಕಂದ್ರೆ ಇದು ಬಂತ, ಇದು ಸಿಬಿಲ್ ಸ್ಕೋರ್ ಅಲ್ಲ ಆ್ಯಕ್ಚುಲಿ, ಅದು ಹೇಗೆ ಅವ್ರು ಹಾಗೆ ಹಾಕಿದ್ರು ನನಗೆ ಗೊತ್ತಿಲ್ಲ.
ಅಲ್ಲ
ಈಗ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿದೆ, ಏನೇನು ಹಾಕಿದ್ದಾರೆ ಅಂತ ನೋಡ್ಬೇಕು ಅದನ್ನು.
ಅಲ್ಲ ಈಗ
ಯಾಕಂದ್ರೆ ಅದು ಹಾಕಿದ್ದನ್ನು ಹೋಗಿ ತೆಗಿಸ್ಬೇಕು. ಯಾಕಂತ ಹೇಳಿದ್ರೆ ಅದರಿಂದ ಏನು ಆಗ್ಲಿಕ್ಕಿಲ್ಲ ಹೇಳ್ತಾರೆ, ಅದು ಆಗುದಿಲ್ಲ ಅಂತ ಹೇಳಿದ್ರೆ ನಾನು ಕೆಲವು ತಿಳಿದವ್ರ ಹತ್ರ ಕೇಳಿದೆ, ಏನು ಆಗುದಿಲ್ಲ ಇದು ಅಂತ.
ಹಾಂ
ಆದರೂ ಯಾವ್ಯಾವ್ದು ಅಕೌಂಟಿಗೆ ನಮ್ಮ ಫೋನ್ ನಂಬರ್ ಆಧಾರ್ ಯಾಕೆ ಲಿಂಕ್ ಆಗಬೇಕು
ಹಾಂ ಸತ್ಯ ಸತ್ಯ, ಹೌದೌದು, ಕರೆಕ್ಟ್, ಹೌದೌದು
ಅಲ್ವಾ? ಯಾವ್ಯಾವ್ದಕ್ಕೆ ನಮ್ಮ ಹೆಸರು ಅಂತ ಮಾಡಿ ಯಾಕೆ ಹಾಕ್ಬೇಕು? ಅದಲ್ಲದೆ ನೋಡಿ, ಇವರು ಏನಂತ ಹೇಳಿದ್ರೆ ಅದರಲ್ಲಿ ಸುಳ್ಳು ಸುಳ್ಳು ಯಾಕೆ ತೋರಿಸ್ಬೇಕು? ಇವ್ರು ನೋಡಿ, ನಾವು ಇಷ್ಟು ಲೋನ್ ಕೊಟ್ಟಿದ್ದೇವೆ, ಇಷ್ಟು ನಮಗೆ ರಿಟರ್ನ್ ಕಟ್ತಾ ಇದ್ದಾರೆ, ಇಷ್ಟು ಉಳಿತಾಯ ಕಟ್ತಾ ಇದ್ದಾರೆ ತೋರಿಸ್ಬೋದಲ್ಲ, ಸಂಬಳ ಗಿಂಬಳ ಅಂತ ಯಾಕೆ ತೋರಿಸ್ಬೇಕು ಅದರಲ್ಲಿ?
ಹೌದು. ನೋಡಿ, ಇದು ನೀವು ವಾರದ ವಾರದ ಕಂತು ಕಟ್ಟುವುದನ್ನು ನೀವು ಸ್ಯಾಲ್ರಿ ಅಂತ ತೋರಿಸ್ತಾ ಇದೆ.
ಹೌದು, ನೋಡಿದಿರಲ್ಲ?
ವಾರದ ಕಂತು, ಹೌದೌದು, ಸ್ಯಾಲ್ರಿ ಅಂತ ಬರೆದಿದೆ, ಸ್ಯಾಲ್ರಿ ಅಂತ ಅಮೌಂಟ್ ಸ್ಯಾಲ್ರಿ ಅಂತ ಬರೆದಿದೆ.
ಹೌದು.
ಸ್ಯಾಲ್ರಿ ಯಾರಿಗೆ ಕೊಡುವುದು?
ಯಾರಿಗೆ ಸ್ಯಾಲ್ರಿ ಯಾರಿಗೆ ಗೊತ್ತು?
ಎಲ್ಲಿಂದ ಬರುವುದು, ಯಾರಿಗೆ ಕೊಡ್ಲಿಕ್ಕೆ, ಯಾರ್ದು ಬರುವುದು, ಅದಕ್ಕೆ ನಮಗೆ ಕ್ಲಿಯರೆನ್ಸ್ ಆಗಬೇಕು. ಇದನ್ನು ನೀವು ಹೇಳಿದ್ ನೋಡಿ ಸರ್, ನೀವು ಮಾಡಿದಂಥ ಒಳ್ಳೆ ಈ ಕೆಲಸ ಉಂಟು, ತುಂಬಾ ಒಳ್ಳೆಯದು. ಸಮಾಜಕ್ಕೆ ಒಂದು ಒಳ್ಳೆ ಬೇಕಾದಂಥ ಮೆಸೇಜ್ ಅನ್ನು ನೀವು ಕೊಡ್ತಾ ಇದ್ದೀರಾ. ಇದಕ್ಕೆ ನಿಮ್ಗೆ ದೇವರು ಒಳ್ಳೇದು ಮಾಡಲಿ ಸರ್.
ನಿಮ್ಮ ಗಮನಕ್ಕೆ ಯಾಕೆ ತಕೊಂಡು ಬಂದಂತೇಳಿ ಇದು ಗೊತ್ತಾದ ಮೇಲೆ ಮೊನ್ನೆ ಆ ಹುಡುಗನ ಪರಿಸ್ಥಿತಿ ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಟೆನ್ಷನ್ ಮಾಡಿದೆ, ಯಾನ್ ದಾದ ಮಲ್ಪುನಿ ಅಂತೇಳಿ ಅಷ್ಟು ಟೆನ್ಷನ್ ಆಗಿದೆ ಈಗ.
ಹೌದು ನೋಡಿ, ನೀವು ಇದನ್ನು ನೀವು ಮಾಡಲಿಕ್ಕೆ ನಾನು ನಿಮ್ಮ ಹತ್ರ ಹೇಳಿದ್ದು ಪ್ರೆಷರ್ ಹಾಕಿದ್ದೇನೆ. ನೀವು ಯಾಕೆ ನೀವು ಲೋನ್ ಕಟ್ತೀರಾ, ನೀವು ಬಿಟ್ಟು ಬಿಡಿ ಅಂತ ಹೇಳಿದೆ, ಹೌದಲ್ವಾ?
ಹೌದು
ಅದಕ್ಕೋಸ್ಕರ ನೀವು ಇದಕ್ಕೆ ಇಳಿದಾರಿಂದ ನಿಮ್ಗೆ ಈ ಮೆಸೇಜ್ ಎಲ್ಲ ಸಿಕ್ಕಿತು, ಹೌದಲ್ವಾ?
ಹೌದೌದು.
ಇಲ್ಲದ್ರೆ ನಿಮ್ಗೆ ಸಿಕ್ತಿತ್ತಾ? ಇಲ್ಲ.
ಅಂದ್ರೆ ಇದು ಒಂದ್ ಲೆಕ್ಕದಲ್ಲಿ ಹೇಳಲಿಕ್ಕೆ ಹೋದ್ರೆ ಏನು ಗೊತ್ತುಂಟಾ, ಆಟೋಮೆಟಿಕ್ ಆಗಿ ಬಂದ್ರೆ ನಮ್ಮಲ್ಲಿ ಇಬ್ರು ಲೋನ್ ಕಟ್ಟುದಿಲ್ಲ ಅಂತ ಹೇಳಿದ್ರು.
ಹಾ ಹೌದೌದು
ನಂದು ಲೋನ್ ಏನಿಲ್ಲ, ನಿಜವಾಗಿ ಹೇಳ್ಬೇಕಂದ್ರೆ ನಂದು ಲೋನ್ ಏನಿಲ್ಲ, ನಂದು ಲೋನ್ ನಾನು ತಗೊಳ್ಳೋದೇ ನಿಲ್ಸಿದ್ದೇನೆ.
ಹೌದು. ನೀವು ಹೇಳಿದ ಅಲ್ಲ, ನೀವು ಹೇಳಿದಿರಲ್ಲ, ನಂದು ಲೋನ್ ಇಲ್ಲ, ನಾನು ಬರೀ ಉಳಿತಾಯ ಕಟ್ತಾ ಇದ್ದೇನೆ, ಎರಡು ಜನರಿಗೆ ಲೋನ್ ಉಂಟು, ಅದಕ್ಕೋಸ್ಕರ ನಾವು ಕಟ್ತಾ ಇದ್ದೇನೆ ಅಂತ ಹೇಳಿ.
ಹೌದು
ನಾನು ಅದಕ್ಕೆ ನಿಮಗೆ ನಾನು ನಿಮಗೆ ಮೆಸೇಜ್ ಕೊಟ್ಟದ್ದು, ಮೂರ್ತಿ ಅವರೇ, ನಿಮಗೆ ಲೋನ್ ಇಲ್ಲ, ನೀವು ಸುಮ್ಮನೆ ಯಾಕೆ ಉಳಿತಾಯ ಕಟ್ತಿದ್ದೀರಾ, ನಿಮ್ಗೆ ನಾಳೆ ಉಳಿತಾಯನೇ ಸಿಗುವುದಿಲ್ಲ, ಏನು ಮಾಡ್ತೀರಾ ಅಂತ ಕೇಳಿದೆ, ಹೌದಲ್ವಾ?
ಹೌದು ಹೌದು, ಆವಾಗ ಏನಾಯ್ತು ಅಂತ ಹೇಳಿದ್ರೆ ಅದು ಕಟ್ಟುದಿಲ್ಲ ಅಂತಾದ್ರೆ ಇವನಿಗೆ ಅಂಕಿಂಚ ಅದು ಅವನ್ ಇಂಚ ಬರ್ತದೆ ಅಂತ ಇದೆ. ಅವನಿಗೆ ಗೊತ್ತಾಗಿ 3 ತಿಂಗಳು ಕಳೆದಿದೆ, ಅವನು ಮುಚ್ಚಿಟ್ಟು ಕೂತಿದ್ದಾನೆ ಆ ಹುಡುಗ ಪಾಪ.
ಅದೇ ನೋಡಿ, ಮುಚ್ಚಿಟ್ಟು ಕೂಟಾರಿಂದ ಈ ಪರಿಸ್ಥಿತಿ ಬಂತು ಅವರಿಗೆ.
ಸಿಬಿಲ್ ತೋರಿಸಿದ್ರೆ ಸಿಬಿಲ್ ಲೋಗೋ ಎಲ್ಲ ಬೇರೆ.
ಹ್ಮ್
ಇದು ಎಂತ ಅಂತೇಳಿ SBI over draft ಅಂತ ಮಾಡಿ ಅದರಲ್ಲಿ ಮಾಡಿದ್ದಾರೆ.
ಹಾಂ
ಅದಕ್ಕೆ ಇವನ ಆಧಾರ್ ಕಾರ್ಡ್ ಫೋನ್ ನಂಬರ್ ಇತ್ತಲ್ಲ, ಅದನ್ನು ಇದಕ್ಕೆ ಲಿಂಕ್ ಮಾಡಿದ್ದಾರೆ ಅವರಷ್ಟೇ.
ಹಾಂ
ಜಸ್ಟ್ ಇವನ phone number Aadhaar card link ಮಾಡಿದ್ರಿಂದ ಅದು ಹಾಕಿದ ಕೂಡಲೇ ಇದೆಲ್ಲ ಡೀಟೇಲ್ಸ್ ಬರ್ತದೆ.
ಹಾಂ
ನಾನು ಅದನ್ನು ಸರಿಯಾಗಿ ಓದಿ ನೋಡಿದೆ. ಈಗ ಏನಂತ ಹೇಳಿದ್ರೆ, ವಾರ ವಾರ ನಾವು ಕಳಿಸುವ ದುಡ್ಡು ಉಂಟಲ್ಲ, ಅಲ್ಲಿಗೆ 3,000 4,000 ಕಟ್ತೇವಲ್ಲ, ಅದೆಲ್ಲ ಸ್ಯಾಲರಿ.
ಹಾಂ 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 ವಾರದ ಕಂತು.
ಹೌದು, ಅದನ್ನು ಸ್ಯಾಲರಿ ಅಂತ ತೋರಿಸ್ತಾ ಉಂಟು, ಸಂಬಳ ಅಂತ, ಕಂತು ಅಂತ ತೋರಿಸ್ತಾ ಇಲ್ಲ ಅದರಲ್ಲಿ.
ಹಾಂ ಹಾಂ ಹಾಂ
ನಾನು ಈಗ ನೋಡಿದೆ, ಕಂತು ಯಾರು ಕಟ್ಟುದು, ಕಂತು ಯಾರಿಗೆ ಅಲ್ಲ, ಯಾರಿಗೆ ಸಂಬಳ ಕೊಡುದು?
ಹಾಂ ಹಾಂ ಹೌದು, ಕರೆಕ್ಟ್ ಅದು.
ಇದು ಇವರ ಬ್ಲ್ಯಾಕ್ ಮನಿನ ವೈಟ್ ಮಾಡ್ಲಿಕ್ಕೆ ಮಾಡಿದ್ದಿದ್ದು ನಾಟಕ.
ಹೌದು.
ಹಾ, ನೀವು ಮೊನ್ನೆ ಒಂದು ಹೇಳಿದ್ರೆ ಬ್ಲ್ಯಾಕ್ ಮನಿ ವೈಟ್ ಮಾಡೋದು ಅಂತ, ಕರೆಕ್ಟ್ ಅದು.
ಹಾಂ ಹೌದೌದು ಹೌದು.
ಹಾ, ಇದು ವಿಷಯ ಏನಂತ ಹೇಳಿದ್ರೆ, ಅವನಿಗೆ ಅದು ಅವನಿಗೊಂದು ಹೆದರಿಕೆ, ಯಾರ ಹತ್ರ ಮಾತಾಡ್ಲಿಕ್ಕೆ ಹೆದರಿಕೆ ಅವನಿಗೆ.
ಹಾಂ ಹ್ಞೂ
ಅದಕ್ಕೆ ಈಗ ವಿಷಯ ಏನಂತ ಹೇಳಿದ್ರೆ, ಅಲ್ಲಿಂದ ತೆಗಿಸ್ಬೇಕು, ಅವನ ಹೆಸರು ತೆಗಿಸ್ಬೇಕು, ಅದರಿಂದ ಆ ಫೋನ್ ನಂಬರ್ ಮತ್ತೆ ಇದು ಆಧಾರ್ ತೆಗಿಸ್ಬೇಕು.
ಹೌದು ಹಾಂ
ಹೌದು, ಇವನಿಗೆ ಮಾತಾಡ್ಲಿಕ್ಕೆ ಬರುದಿಲ್ಲ. ನನಗೂ ನಿನ್ನೆ ಫುಲ್ ಮಾಹಿತಿ ಇರಲಿಲ್ಲ. ಅವಳು ಕೌಂಟ್ರಲ್ಲಿ ಒಂದು ಕೇಳಿದ್ಲು, ಅವಳು ಹೇಳಿದ್ಲು ಅದು ಹಾಕುವ ಕ್ರಮ ಇರ್ತದೆ ಹಾಗೆ ಹೀಗೆ ಎಂತದೋ ಒಂದು ಹೇಳಿದ್ಲು ಅವಳು. ಅದಕ್ಕೆ ಅವರಿಬ್ರು ಜಾಯಿಂಟ್ ಆಗಿದ್ದಾರೆ ಇದರಲ್ಲಿ, ಯಾರು SBI ಸಹ ಫ್ರಾಡಲ್ಲಿ ಜಾಯಿಂಟ್ ಆಗಿದ್ದಾರೆ.
ಅದು ಫ್ರಾಡಲ್ಲಿ ಜಾಯಿಂಟ್ ಆಗಿದ್ದಾರೆ, ಅವರಿಗೆ ಸ್ವಲ್ಪ ಹಣ ಸಿಕ್ಕಿರ್ಬೋದು ಆ ಕಡೆಯಿಂದ.
ಅದು SBIದು ಎಷ್ಟು ಫ್ರಾಡ್ ಉಂಟು ಅಂತ ಈಗ ಗೊತ್ತಾಗ್ತದಲ್ಲ ಇವರೇ, ಸುಪ್ರೀಂ ಕೋರ್ಟಿನ ಡಿಸಿಷನ್ ಅಲ್ಲಿ ಗೊತ್ತಾಗ್ತಾ ಇಲ್ಲ SBIದು ಎಷ್ಟು ಫ್ರಾಡ್ ಉಂಟು ಅಂತ. ನಾವು ಹೇಳಬೇಕಾ ಈಗ?
ಹೌದೌದು.
ಎಲ್ಲರದ್ದು ಬಂಡವಾಳ ಹೊರಗೆ ಬರ್ತಾ ಉಂಟಲ್ಲ, ಇವ್ರದ್ದು ಇದು ಎರಡು ಸೇರಿಕೊಂಡು ಫ್ರಾಡ್ ಮಾಡಿದ್ದಾರೆ.
ಹಾಂ ಹೌದು.
ಅದು ಇವನಿಗೆ ಕೊಟ್ಟ ದುಡ್ಡು ಈಗ ನಾವು ಕಟ್ಟುವ ದುಡ್ಡೆಲ್ಲ ಸಂಬಳ ಅಂತ ತೋರಿಸ್ತಾ ಉಂಟು.
ಹಾಂ
ಯಾರು ಯಾರಿಗೆ ಸಂಬಳ ಕೊಡುದು?
ಹೌದು, ಯಾರಿಗೆ ಕೊಡುವುದು?
ಇವನ ಲೋನೇ ಇಲ್ಲ.
ಹೌದಾ?
ಇವರು ಲೋನ್ ಇದ್ದವರ ಹೆಸರಿಗೆ ಹಾಕಿದ್ರೆ ಅದಕ್ಕೊಂದು ಅರ್ಥ ಇತ್ತು, ಲೋನ್ ಇಲ್ಲದವರ ಹೆಸರಿಗೆ ಯಾಕೆ ಹಾಕ್ಬೇಕು ಇವರು?
ಹಾಂ, ಕರೆಕ್ಟ್ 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 ಕರೆಕ್ಟ್, ಅದು ಅದೌದು.
ಹಾ, ನಾನು ಮೇಡಮಿಗೆ ಕಾಲ್ ಮಾಡಿ ಹೇಳಿದೆ, ಮೇಡಮ್ ನೀವು ಲೋನ್ ಇರುವವರ ಹೆಸರಿಗೆ ಹಾಕಿದರೆ ಒಂದು ಅರ್ಥ ಉಂಟು, ನೀವು ಯಾರ್ದೋ ಹೆಸರಿಗೆ ಹಾಕಿ ಯಾರನ್ನೋ ಬಲಿಪಶು ಮಾಡ್ತಾ ಇದ್ದೀರಲ್ಲ ಮೇಡಮ್, ಎಂತ ವಿಷಯ ಇದು?
ಹಾಂ ಹ್ಞೂ ಹ್ಞೂ
ತೆಗೆದು ಲೋನ್ ಇದ್ದವರ ಹೆಸರಿಗೆ ಹಾಕಿ, ನಮಗೆ ತೊಂದರೆ ಇಲ್ಲ ಹೇಳಿದೆ ನಾನು.
ಹಾಂ
ಅದು ಅಧ್ಯಕ್ಷ ಕಾರ್ಯದರ್ಶಿ ಚೇಂಜ್ ಮಾಡಿ ಅಂತ ಹೇಳಿದೆ. ಅಧ್ಯಕ್ಷ ಕಾರ್ಯದರ್ಶಿ ಚೇಂಜ್ ಮಾಡಲಿಕ್ಕಿಲ್ಲ, ಅಧ್ಯಕ್ಷ ಕಾರ್ಯದರ್ಶಿ ಹೆಸರಿಗೆ ಹಾಕುದಲ್ಲ, ನೀವು ಲೋನ್ ಇದ್ದವರ ಹೆಸರಿಗೆ ಹಾಕ್ತಾ ಅಧ್ಯಕ್ಷ ಕಾರ್ಯದರ್ಶಿ ಹೆಸರಿಗೆ ಎಂತಕ್ಕೆ ಹಾಕುದು ನೀವು ಅಂತ ಕೇಳಿದೆ ನಾನು.
ಹಾಂ ಹಾಂ
ಯಾರ್ಯಾರ ಹೆಸರಿಗೆ ಎತ್ತಿಗೆ ಜ್ವರ ಬಂದ ಎಮ್ಮೆಗೆ ಬರೆ ಹಾಕಿದಂತ ನೀವು ಯಾಕೆ ಮಾಡ್ತೀರಿ ಕೇಳಿದೆ.
ಹಾಂ
ಅದಕ್ಕೆ ಅವಳು ಮತ್ತೆ ಮಾಡ್ತೇನೆ ಅಂತ ಇಟ್ಲು. ಅದು ಅವಳು ನಾನು ಹೇಳುದಿಲ್ಲ ಬಿಡಿ, ಅವಳು ಮೊನ್ನೆ ಬಂದ ಇದು ಮೊದಲಾಗಿರ್ಬೇಕು. ಆದರೆ ಅಲ್ಲ, ನಾನು ಅವಳ ಹತ್ರ ಮಾಡಬೇಕಲ್ಲ, ನಾನು ಅವಳ ಹತ್ರ ಮಾತಾಡಬೇಕು ಹಾಗೆ ಹೇಳಿದೆ ನಾನು.
ಹೌದು, ಸತ್ಯ ಸತ್ಯ. ಹೌದು. ಈಗ ಯಾರಿದ್ದಾರೆ, ಈಗ ಯಾರು ಚಾಲ್ತಿಯಲ್ಲಿದ್ದಾರೆ ಅವರ ಹತ್ರನೇ ಮಾತಾಡುವಾಗ ಇನ್ನೊಬ್ಬರ ಹತ್ರ ಕೇಳಲಿಕ್ಕೆ ಆಗುದಿಲ್ಲಲ್ಲ.
ಕೇಳಲಿಕ್ಕೆ ಆಗುದಿಲ್ಲ.
ಹೌದು.
ಅದಕ್ಕೆ ಅವಳು ಅಧ್ಯಕ್ಷ ಕಾರ್ಯದರ್ಶಿ ಚೇಂಜ್ ಮಾಡಿ ಅಂತ. ಈಗ ಯಾರು ಕಟ್ಟುವುದೇ ಇಲ್ಲ ಮೇಡಮ್, ಅಧ್ಯಕ್ಷ ಕಾರ್ಯದರ್ಶಿ ಚೇಂಜ್ ಮಾಡು ಅಂತ ಹೇಳಿದೆ ನಾನು ಸಿಟ್ಟು ಬಂದು.
ಹಾಂ ಹಾಂ ಹಾಂ
ಈಗ ನನಗೀಗ ಸರಿ ನೋಡೋ ಗೊತ್ತಾದ ಇದು ಭಯಂಕರ ಭ್ರಷ್ಟಾಚಾರ, ಇದು ಬ್ರಹ್ಮಾಂಡ ಭ್ರಷ್ಟಾಚಾರ ಇವ್ರದ್ದು.
ಹೌದು.
ಅದು ಕಟ್ಟದಿದ್ರೆ ಇವರು ಕೇಳಲಿಕ್ಕೆ ಆಗುದಿಲ್ಲ, ಎಲ್ಲಿ ಸಹ ಇವರು ಇದು ತೋರಿಸ್ತಾ ಇಲ್ಲ, ಎಂತದು ಲೋನ್ ಉಂಟು ಅಂತ ಎಲ್ಲಿಯೂ ಇಲ್ಲ, ಸಂಬಳ ಗಿಂಬಳ ಅಂತ ತೋರಿಸ್ತಾ ಇದ್ದಾರೆ.
ಹಾಂ
ಇದ್ರಲ್ಲಿ ಏನಂತ ಹೇಳಿದ್ರೆ, ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಇದು ಯಾವುದು ವಾರದ ಕಂತು ಅಂತಂದ್ರೆ ವಾರದ ಕಂತು ಅಂತ ಹಾಕ್ಬೇಕು. ಸಾಲ ಮರುಪಾವತಿ ತರಬೇಕಾದ್ರೆ ಎಲ್ಲ ಒಟ್ಟು ಮಾಡಿ ಇವರು ಸ್ಯಾಲರಿ ಸಂಬಳ ಅಂತ ತೋರಿಸ್ತಾ ಇದ್ದಾರೆ. ಯಾರು ಯಾರಿಗೆ ಸಂಬಳ ಕೊಡುದು ಯಾರಿಗೆ ಗೊತ್ತು? ಇದು ಟೋಟಲ್ ಇದು ಏನಂತ ಹೇಳಿದ್ರೆ ಫುಲ್ ಫ್ರಾಡ್. ಇದು ನನ್ನ ಲೆಕ್ಕ ಪ್ರಕಾರ ಏನಂತ ಹೇಳಿದ್ರೆ, ನಮ್ಮನ್ನು ಹೆದರ್ಸ್ಲಿಕ್ಕೆ ನಮ್ಮ ಅಕೌಂಟಿಗೆ ಯಾರ್ದಾರು ಒಬ್ಬರ ಅಕೌಂಟಿಗೆ ಹಾಕಿದ್ದು, ಅವ್ರು ಅವರೇ ಹೊಡೆದಾಡಿ ಸಾಯ್ಲಿ ಅಂತ ನಾಳೆ ಗ್ರೂಪಿನವರು.
ಹೌದೌದು ಹೌದೌದು, ಸತ್ಯ ಸತ್ಯ ಸತ್ಯ, ಹೌದೌದು. ನಾನ್ ನೋಡಿ ಮೂರ್ತಿ ಅವರು, ನಾನು ಹೇಳ್ಬೇಕಾ, ನಿಮ್ಮನ್ನು ಇಷ್ಟ ತನಕ ಮಾಡಿದೆ ಅಂತ ಹೇಳಿ ನಮ್ಮನ್ನೆಲ್ಲ ಮಾಡಿದೆ ಅಂತ ಇಲ್ಲಿ ನಾನು ಹೇಳಿದ, ನಾನು ಮಾಡಿದಂತ ಕೆಲಸದಲ್ಲಿ ನನ್ಗೆ ನಾನೆಂತ ತಪ್ಪು ಮಾಡಿದ್ದೇನೆ ಹೇಳಿ?
ಹಾ, ಏನ್ ತಪ್ಪು ಮಾಡಿಲ್ಲ.
ಹಾಗಾದ್ರೆ ನನ್ನನ್ನೆಲ್ಲ ನನ್ನ ಮೇಲೆ ಕಂಪ್ಲೇಂಟ್ ಕೊಡುದು ಯಾಕೆ ಅವರು?
ಅಲ್ಲ, ಕಂಪ್ಲೇಂಟ್ ಕೊಡುದೇನಂತ ಅವರಿಗೆ ಬೇರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಆ ತರ ಆ ದಾರಿ ಹಿಡಿದಿದ್ದಾರೆ ಅಷ್ಟೇ.
ಅದೇ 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 ವಿಷಯ ನೋಡಿ, ನನ್ನನ್ನು ಏನೇನೋ ಬೈತಾರೆ, ಅದು ಗೊತ್ತುಂಟಾ? ನನ್ನದು ರೆಕಾರ್ಡಿಂಗ್ ಉಂಟು, ನನ್ನನ್ನು ಯಾರೆಲ್ಲ ಏನೇನು ಬೈದಿದ್ದಾರೆ ಅಂತ ಹೇಳಿ.
ಈಗ ನೋಡಿ, ಕಂಪ್ಲೇಂಟ್ ಮಾಡಿದ್ರೆ ಒಂದೇ ಕೆಲಸ ಕೇಳೋದು, ನಮ್ದು ಕಂಪ್ಲೇಂಟ್ ನಮ್ಮ ಗಲಾಟೆ ಎಲ್ಲ ನೋಡಿ, ಇದು ಈ ತರ ಬೇಡ, ಅವರು ಹಾಕಿದ್ರು ಅಂತ ಇಟ್ಕೊಳ್ಳಿ, ಲೋನ್ ಇದ್ದವರ ಅಕೌಂಟಿಗೆ ಹಾಕ್ಬೇಕಿತ್ತು, ಯಾರ್ದೋ ಒಬ್ಬನ ಅಕೌಂಟಿಗೆ ಯಾಕೆ ಹಾಕಿದ್ದು?
ಹಾ
ಆಯ್ತು, ಹಾಕಿದ್ರೆ ಸಹ ಅಲ್ಲಿ ಲೋನು ಸಾಲ ಮರುಪಾವತಿ ಅಥವಾ ವಾರದ ಕಂತು ಅಂತ ಹಾಕದೆ ಸ್ಯಾಲ್ರಿ ಸ್ಯಾಲ್ರಿ ಅಂತ ಸಂಬಳ ಅಂತ ಹೇಳಿ 8.85% ಅದು ಇಂಟ್ರೆಸ್ಟ್, ಅದು ವಾರ ವಾರ ಸಂಬಳ ಅಂತ ಯಾವ್ದು?
ಹಾ ಹೌದು ಹೌದು. ಹಾ
ಯಾರು ಯಾರಿಗೆ ಸಂಬಳ ಕೊಟ್ಟದ್ದು? ಇವರು ಕೊಟ್ಟದ್ದ SKDRDP ಅವರಿಗೆ, SKDRDP ಅವರು ಇವ್ರಿಗೆ ಕೊಟ್ಟದ್ದು, ಯಾರಿಗೆ ಕೊಟ್ಟದ್ದು ಅದು?
ಹಾ
ಇನ್ನೊಂದು ವಿಷಯ ಉಂಟು, ಅದನ್ನ ಹೇಳಿ ನಾನು ಮತ್ತೆ ಇಡ್ತೇನೆ. ಎಂತ ಅಂತ ಹೇಳಿದ್ರೆ, ಈ ಸೇವಾ ಪ್ರತಿನಿಧಿ ನಮ್ಮ ಅವರು ಒಳ್ಳೆಯವರೇ, ನಾನು ಅವರ ವಿಷಯದಲ್ಲಿ ನಾನು ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ,
ಓಕೆ. ಹಾ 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 ಹಾ
ನಾನು ಸೇವಾ ಪ್ರತಿನಿಧಿ ಒಳ್ಳೆಯವರು, ಅವ್ರದ್ದೇನು ತಪ್ಪಿಲ್ಲ. ಯಾಕಂದ್ರೆ ಅವರಲ್ಲಿ ಕೆಲಸಕ್ಕೆ ಹೋಗುವವರು ಇಲ್ಲಿ ಬರ್ತಾರೆ. ಆದ್ರೆ ಅವ್ರ ಹತ್ರ ನನಗೊಂದು ಸ್ವಲ್ಪ ಇದಾಗಿದೆ, ಎಂತದ್ದು ವಾದ ವಿವಾದ ಆಗಿದೆ, ಚರ್ಚೆ ಆಗಿದೆ, ವಾದ ವಿವಾದ ಅಂತಲ್ಲ.
ಹಾ ಹಾ
ಏನಂತ ಹೇಳಿದ್ರೆ, ಅವ್ರು ಹೇಳಿದ್ರು, ನೋಡಿ ಮೂರ್ತಿಯವರ, ಸೌಜನ್ಯ ಹೋರಾಟಕ್ಕೆ ಲೋನಿಗೆ ಏನು ಸಂಬಂಧ ಇಲ್ಲ, ಅದಕ್ಕೆ ಇದಕ್ಕೆ ಯಾಕೆ ಲಿಂಕ್ ಮಾಡಬೇಕು ಅಂತ ಹೇಳಿದ್ರು.
ಹಾ
ಅದಕ್ಕೆ ನಾನು ಹೇಳಿದೆ, ಸೌಜನ್ಯ ಹೋರಾಟಕ್ಕೆ ಹೋಗುವವರಿಗೆ ಅದಕ್ಕೆ ಸೌಜನ್ಯ ಹೋರಾಟಕ್ಕೂ ಲೋನಿಗೂ ಲಿಂಕ್ ಇಲ್ಲ, ನಾನು ಸಂಬಂಧ ಇಲ್ಲ, ನಾನು ಒಪ್ಪಿಕೊಳ್ತೇನೆ.
ಹಾ
ಆದರೆ ಸಂಬಂಧ ಮಾಡಿದ್ಯಾರು? ನೀವಲ್ವಾ? ನೀವು ಅಂದ್ರೆ ಯಾವುದು ನಿಮ್ಮ ಇವ್ರು ಯಾರು SK ಇವರ ಕಡೆಯವರೇ ಮಾಡಿದ್ದಲ್ವಾ?
ಅವರೇ ಮಾಡಿದ್ದು.
ಯಾಕಂತ ಹೇಳಿದ್ರೆ ಅದು ಆ ದೊಡ್ಡ ಮನುಷ್ಯರ ಕಡೆಯವರೇ ಮಾಡಿದ್ದಲ್ಲ.
ಹೌದು. ಹಾ
ಯಾಕಂದ್ರೆ ಎಲ್ಲೆಲ್ಲಿ ಸೌಜನ್ಯ ಹೋರಾಟ ನಡೀತದೆ ಅಲ್ಲೆಲ್ಲ ಇವರು ಬಸ್ ಮಾಡಿಕೊಂಡು ಬಲಾತ್ಕಾರದಲ್ಲಿ ಜನರನ್ನ ಬೈದು ಮಾಡಿ, ಕೆಲವರಿಗೆ ದುಡ್ಡು ಕೊಟ್ಟು, ಇನ್ನು ಕೆಲವರಿಗೆ ಲೋನ್ ಮಾಡಿದವರಿಗೆಲ್ಲ ಹೆದರಿಸಿ ಮಾಡಿ ಎಲ್ಲ ಮಾಡಿ ಕರ್ಕೊಂಡೋಗಿ ಯಾಕೆ ಮಾಡಿದ್ದು ಇವರು? ಅಂದ್ರೆ ಇವ್ರು ಏನಂತ ಹೇಳಿದ್ರೆ, ಇವ್ರು ಅನ್ಯಾಯ ಮಾಡ್ತಾರೆ ಅಂತ ಇವರಿಗೆ ಮೊದಲೇ ಗೊತ್ತಿತ್ತು.
ಹೌದು ಹೌದು.
ಯಾವತ್ತಾದ್ರೂ ಜನರು ತಿರುಗಿ ಬಿದ್ರೆ ನಮ್ಮ ವಿರುದ್ಧ ಈ ಸಂಘದವನ್ನ ಎದುರಿಟ್ಟುಕೊಂಡು ಈ ಹೋರಾಟ ಹತ್ತಿಕ್ಕುವೆ ಅಂತ ಮಾಡಿದ್ದು.
ಹಾ
ಅದೇನಾಯ್ತು, ಉಲ್ಟಾ ಹೊಡೀತು. ಯಾರ ತಪ್ಪು? ಸೌಜನ್ಯ ಹೋರಾಟಕ್ಕೆ ಲೋನ್ ಸಂಬಂಧ ಮಾಡಿದ್ದು ಇವರೇ.
ಹೌದು, ಸತ್ಯ.
ಯಾರು ಸಹ ಲೋನ್ನ ವಿಷಯಕ್ಕೆ ಹೋರಾಟಗಾರರು ಯಾರು ಬಂದಿರ್ಲಿಲ್ಲ ನಿಮ್ದು, ಅದಾದ್ರ ಪರ ಸೈಡ್ ಅಲ್ಲೇ ಇತ್ತು.
ಅಲ್ಲ, ಇವರು ಒಳ್ಳೆ ಕೆಲಸ ಮಾಡ್ತಿದ್ರೆ ಇವರನ್ನು ಯಾರು ಇದು ಮಾಡ್ತಿರ್ಲಿಲ್ಲ. ಆದ್ರೆ ನೋಡಿ, ಇವರು ಮಾಡಿದಂತ ತಪ್ಪಿಂದಾಗಿ ಇವರೇ ಈಗ ಹೊಂಡಕ್ಕೆ ಬಿದ್ದಿದ್ದಾರೆ.
ಈಗ ನೋಡಿ ಏನಂತ ಹೇಳಿದ್ರೆ, ಇವರು ಹೋರಾಟಗಾರನ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಗಲಾಟೆ ಅಲ್ಲ, ಹೋರಾಟ ನಡೀತಾ ಇರ್ಬೇಕಾದ್ರೆ ಈ ಸಂಘದಿಂದ ಲೋನ್ ತಕೊಂಡವನ್ನ ಬಲಾತ್ಕಾರದಲ್ಲಿ ಒತ್ತಾಯ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಮಾಡಿ ಯಾಕೆ ಗಲಾಟೆ ಮಾಡಿಸ್ಬೇಕಿತ್ತು?
ಹಾ ಹಾ
ಇವರೇ ಎಳ್ದಾಕೊಂಡದ್ದಲ್ಲ, ಇನ್ನು ಅನುಭವಿಸ್ಲಿ ಅಂತ ಹೇಳಿದೆ ನಾನು, ಇನ್ನು ಬಿಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದೆ.
ಅದ್ ಹೌದೌದು, ಸತ್ಯ.
ಸತ್ಯ.
ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ನಿಮ್ಮ ಮಾಡಿದ ಕರ್ಮಗಳೇ ನಿಮ್ಗೆ ಸಿಗ್ತಾ ಇರೋದು. ಅವರು ಮಾಡಿದ ಕರ್ಮ ನಿಮಗೆ, ಅವರು ಮಾಡಿದ ಕರ್ಮ ನಿಮಗೆ ಅನುಭವಿಸಿಕ್ಕೆ ಸಿಗುದು ಅಂತ ಹೇಳಿದೆ ನಾನು ಸೇವಾ ಪ್ರತಿನಿಧಿ ಹತ್ರ. ಇದ್ರಲ್ಲಿ ನಿಮ್ಮ ತಪ್ಪಿಲ್ಲ, ಆದ್ರೆ ನಿಮ್ಮ ಮೇಲ್ನವರು ಮಾಡಿದ ಕರ್ಮ ನಿಮಗೆ ಅನುಭವಿಸಿ ಸಿಗುದು.
ಹೌದೌದು, ಸತ್ಯನೇ. ಹಾ,
ಈಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಯಾರನ್ನ ದೂಷಣೆ ಮಾಡಿ ಪ್ರಯೋಜನ ಇಲ್ಲ ಈ ವಿಷಯದಲ್ಲಿ ಅಂತ.
ಹೌದೌದು ಹೌದೌದು, ಸತ್ಯ ಸತ್ಯ.
ಸರಿ ಅಣ್ಣ, ಹಾಗಿದ್ರೆ ಓಕೆ, ಸರಿ ಸರಿ, bye bye bye.
ಹಾ ಸರಿ, ಓಕೆ, ಬಾಯ್ ಬಾಯ್, thanks. ಒಳ್ಳೆ ಮಾಹಿತಿ ಕೊಡಿ, ನಿಮ್ಗೆ ದೇವರು ಒಳ್ಳೇದು ಮಾಡಲಿ. ಸರಿ ಸರಿ, ಧನ್ಯವಾದ.
Okay, thank you, thank you.
Okay okay, welcome welcome.